ಅಂದ್ರೆ ಭಯಪಡಬೇಡ ಅಂತ ಹೇಳೋದಕ್ಕೆ ಆಧಾರ ಏನು, ಅದರ ಹಿಂದಿರುವಂತಹ ಅರ್ಥವೇನು, ಸಾಮರ್ಥ್ಯವೇನು? ಅದಕ್ಕೆ ಕರ್ತನ ಮುಂದಿನ ವಚನದಲ್ಲಿ ಅದೇ ಹದಿನೆಂಟನೇ ವಚನ, ಹದಿನೇಳನೇ ವಚನದ ಕೊನೆ ಭಾಗ ಮತ್ತು ಹದಿನೆಂಟನೇ ವಚನ ಬರುವಾಗ ಆತನ ಹೇಳ್ತಾನೆ, ಭಯಪಡಬೇಡ. ಯಾಕೆ? ಆತನ ಹೇಳೋದು, ನಾನು ಸದಾ ಜೀವಿಸುವ ಆತನಾಗಿದ್ದೇನೆ, ಸತ್ತವನಾಗಿದ್ದೇನು, ಆದ್ರೆ ಈಗೋ ಯುಗಯುಗಕ್ಕೂ ಜೀವಿಸುವನಾಗಿದ್ದೇನೆ. ಕರ್ತನು ಭಯಪಡಬೇಡ ಅಂತ ಹೇಳೋದರ ಹಿಂದೆ ಆ ಅರ್ಥ ಉಂಟು. ನಾನು ಸತ್ತವನಾಗಿದ್ದನು, ಆದರೆ ಇವತ್ತು ಜೀವಿಸುವನಾಗಿದ್ದೇನೆ. ಮತ್ತು ಮತ್ತೆ ಇನ್ನೊಂದು ಕಂಡ ಸಂಗತಿ ಏನಂದ್ರೆ, ನಿರಂತರಕ್ಕೂ ಯುಗ ಯುಗಾಂತರದಲ್ಲಿ ನಾವು ಜೀವಿಸುವನಾಗಿದ್ದೇನೆ, ಅದಕ್ಕೋಸ್ಕರ ಭಯಪಡಬೇಡ. ಯಾರು ನೀನು ನನ್ನನ್ನು ನಂಬಿದ್ದೀರೋ, ನಾನು ಸತ್ತು ಹೋಗಿಲ್ಲ, ಸತ್ತವನಿಂದ ಎದ್ದು ಬಂದಿದ್ದೇನೆ. ಅದೇ ಇವತ್ತು ನಾವು ಅನೇಕ ಸಾರಿ ಸತ್ತು ಹೋಗಿರುವಂತಹ ಯೇಸು ಕ್ರಿಸ್ತನನ್ನೇ ನಂಬಿದ್ದೇವೆ. ನಮ್ಮ ಅನೇಕ ಆಚರಣೆಗಳು, ಲೆಂಟ್ ಡೇಸ್, ಗುಡ್ ಫ್ರೈಡೆ, ಅವು ಎಲ್ಲ ನೋಡುವಾಗ ಅದರ ಆ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ದುಃಖ ಪಡುವುದು, ಪರಿಶುದ್ಧರಾಗಿರೋದಕ್ಕೆ ಪ್ರಯತ್ನ ಪಡುವುದು, ಇವೆಲ್ಲ ನೋಡುವಾಗ ಅನೇಕ ಸಾರಿ ಸತ್ತು ಹೋಗಿರುವಂಥದ್ದನ್ನು ಆಚರಿಸುವಂಥದ್ದನ್ನೇ. ನಮ್ಮ ಕರ್ತನ ಸತ್ತು ಹೋಗಿಲ್ಲ, ಸತ್ತರೊಳಗಿನ ಆತನ ತಿರುಗಿ ಮೃತ್ಯುಂಜಯನಾಗಿ ಎದ್ದು ಬಂದಿದ್ದಾನೆ. ಇವತ್ತು ಜೀವಿಸುವಂತ ಕರ್ತನ ಅಂತ ಯೇಸು ಕ್ರಿಸ್ತನ ಇದೆ. ಆದರೆ ಅನೇಕರಿಗೆ ಸತ್ತು ಹೋಗಿರುವಂತಹ ಯೇಸು ಕ್ರಿಸ್ತನ ಬಗ್ಗೆ ಅನೇಕರಿಗುಂಟು, ಮುಗಿದೋಯ್ತು. ಶಿಷ್ಯರು ಕೂಡ ಕರ್ತನ ಸತ್ತ ಮೇಲೆ ಭಯದಿಂದರು. ಯೋಹಾನ ಇಪ್ಪತ್ತು ಹತ್ತೊಂಬತ್ತು ನೋಡ್ತೇವೆ. ಆ ದಿನದ ವಾರದ ಮೊದಲ ದಿನದಲ್ಲಿ ನಾವು ನೋಡ್ತೇವೆ, ದಿನ ಸಂಜೆಯಲ್ಲಿ ಶಿಷ್ಯರು ಯಹೂದ್ಯರ ಭಯದಿಂದ ತಾವು ಇದ್ದ ಮನೆಯ ಬಾಗಿಲನ್ನು ಮುಚ್ಚಿಕೊಂಡಿರಲು ಆಗ ಕರ್ತನು ಅವರ ಮಧ್ಯದಲ್ಲಿ ಬಂದನು. ಯಹೂದ್ಯರ ಭಯದಿಂದ ಅವರು ಒಳಗೆ ಕೂತ್ಕೊಂಡಿದ್ರು, ಅವಿತುಕೊಂಡಿದ್ರು. ಯಾಕಂದ್ರೆ ನಾವು ಯಾರನ್ನು ಹಿಂಬಾಲಿಸಿದೋ ಆತನೇ ಸತ್ತು ಹೋಗಿದ್ದಾನೆ, ಆತನೇ ಮರಣ ಹೊಂದ, ಇನ್ನು ನಮ್ಮ ಗತಿ ಏನಾಗುತ್ತೆ? ಭಯದಿಂದ ಇದ್ರು. ಆದರೆ ಕರ್ತನು ಸತ್ತವರೊಳಗಿಂದ ಎದ್ದು ಬಂದನು. ಅದಕ್ಕೋಸ್ಕರ ನಾವು ನೋಡ್ತೇವೆ ಮುಂದೆ ಪೇತ್ರನು, ಪೌಲನು ಅವರು ಪುನರುತ್ಥಾನದ ವಿಷಯವಾಗಿ ಸತ್ತವರೊಳಗಿಂದ ಕರ್ತನಾದ ಯೇಸು ಕ್ರಿಸ್ತ ಬಂದಿದ್ದಾನೆ. ಅಪೊಸ್ತಲರ ಎರಡನೇ ಅಧ್ಯಾಯ ಮೂವತ್ತು ಮೂವತ್ತೈದು ನೋಡುವಾಗ ಆತನು ಹೇಳ್ತಾನೆ ಏನಂದ್ರೆ, ಕ್ರಿಸ್ತನ ಪುನರುತ್ಥಾನವನ್ನು ಕುರಿತು ನಾನು ಹೇಳ್ತಿದ್ದೇನೆ, ಯಾವ ಯೇಸುವನ್ನು ನೀವು ಹಿಡಿದುಕೊಟ್ಟು ಸಾಯಿಸಿದರು ಆ ಯೇಸುವನ್ನೇ ದೇವರು ಎಬ್ಬಿಸಿದ್ದಾನೆ. ಆತನನ್ನೇ ನಿಮಗೆ ರಕ್ಷಕನನ್ನಾಗಿಯೋ ಕರ್ತನನ್ನಾಗಿಯೋ ನೇಮಿಸಿದ್ದಾನೆ. ಅದಕ್ಕೋಸ್ಕರ ನಾವು ಮುಂದೆ ನೋಡ್ತೇವೆ, ಕರ್ತನಾದಂಥ ಯೇಸು ಕ್ರಿಸ್ತನು, ಯೇಸು ಸ್ವಾಮಿ ಅಲ್ಲಾದ್ರೆ ಕರ್ತನಾದಂಥ ಯೇಸು ಕ್ರಿಸ್ತನು ಅಂತ ಹೇಳಿ ನೋಡ್ತೇವೆ. ಪೇತ್ರನು ಅದನ್ನೇ ಹೇಳ್ದ. ಮುಂದೆ ಅವರು ಬಲವಾದಂತಹ ಸಾಕ್ಷಿ ಕೊಟ್ರೆ ಅಂದ್ರೆ ಸತ್ತ ಒಳಗಿನ ಹದಿನಾಲ್ಕನೇ ವರ್ಷದಲ್ಲಿ ಅದೇ ಒಂದು ಕುರಿತು ಹದಿನೈದನೇ ಅಧ್ಯಾಯ, ಕ್ರಿಸ್ತನೂ ಎದ್ದು ಬರಲಿಲ್ಲವಾದ್ರೆ ನಮ್ಮ ಬೋಧನೆ ವ್ಯರ್ಥ ಮತ್ತು ನಿಮ್ಮ ನಂಬಿಕೆಯೂ ಸಹ ವ್ಯರ್ಥವಾಗುವುದು. ಹದಿನೇಳನೇ ವಚನ, ಕ್ರಿಸ್ತನು ಎದ್ದು ಬರಲಿಲ್ಲವಾದ್ರೆ ನಿಮ್ಮ ನಂಬಿಕೆ ನಿರರ್ಥಕವಾಗಿದೆ, ಹಾಗೆ ನೀವು ಇನ್ನೂ ಪಾಪಗಳಲ್ಲಿ. ಹಾಗಿದ್ರೆ ಪಾಪಗಳಲ್ಲಿ ಇರುವಂತದನ್ನು ಬಿಡುಗಡೆ ಮಾಡೋದಕ್ಕೋಸ್ಕರ ಆತನು ಸತ್ತವನಾದನು. ಅದಕ್ಕೆ ಕರ್ತನು ಹೇಳ್ತಾನೆ, ನಾನು ಸತ್ತವನಾಗಿದ್ದೆನು, ಸತ್ತವನಾದ ಜ್ಞಾನಕ್ಕೆ ನಿಮ್ಮ ಪಾಪಗಳಿಂದ ಪರಿಹಾರ, ನಿಮ್ಮ ಪಾಪಗಳ ಪಾಪ ಶಾಪ ಶಿಕ್ಷೆಯಿಂದ ವಿಮೋಚನೆ ಕೊಡೋದಕ್ಕೋಸ್ಕರ, ರಕ್ಷಣೆಯನ್ನು ಸಿದ್ಧಪಡಿಸೋಕ್ಕೋಸ್ಕರ ನಾನು ಸತ್ತವನಾಗಿದ್ದನು ಮತ್ತು ಎಬ್ಬಿಸಲ್ಪಟ್ಟು ಬಂದಿದ್ದೇನೆ. ಅದಕ್ಕೆ ನಾವು ನೋಡ್ತೇವೆ, ಆತನು ಕೇವಲ ಕರ್ತನ ಹೆಸರಿನ ಇಮ್ಯಾನುವೇಲ್ ನಾವು ನೋಡ್ತೇವೆ. ಏನು, ದೇವರು ನಮ್ಮ ಕೂಡಿದ್ದಾನೆ, ದೇವರು ನಮ್ಮೊಂದಿಗಿದ್ದಾನೆ, ಅದರ ಅರ್ಥ. ರೋಮ ಎಂಟು ಮೂವತ್ತೊಂದರಲ್ಲಿ ನೋಡ್ತೇವೆ, ಅದನ್ನು ಕೇವಲ ನಮ್ಮೊಂದಿಗೆ ಇರುವಂಥದ್ದು ಆತಲ್ಲ, ಅಷ್ಟೇ ಅಲ್ಲ, ನಮಗೋಸ್ಕರ, He's for us, God is for us ಅಂತ ಹೇಳಿ ನೋಡ್ತೇವೆ. ಅಂದ್ರೆ ಅಲ್ಲಿ ನಮಗೋಸ್ಕರ ಹೋರಾಟ ಮಾಡುವ ಮಾಡುವ ಆತನು ಅಂತ ರೀತಿಯಲ್ಲಿ ಹೇಳ್ತಿದ್ದಾನೆ. ಕ್ರಿಸ್ತನ ಪ್ರೀತಿಯಿಂದ ಆಗಲಿ ಮುಂದಿನ ಭಾಗದಲ್ಲಿ ನೋಡ್ತೇವೆ, ಕ್ರಿಸ್ತನ ಏನಾಗಿದೆ, ನಮಗೋಸ್ಕರ ಹೋರಾಟ ಮಾಡುವ ಆತ. ನಮಗೆ ಯಾರೇ ವೈರಿಗಳು ಬಂದು ನಮಗೆ ಅಟ್ಯಾಕ್ ಮಾಡಲು, ಮುಖ್ಯವಾಗಿ ಸೈತಾನನು ಎದುರು ಬರಲು, ಸೈತಾನ ನಮ್ಮನ್ನು ವಿರೋಧಿಸಲು, ಸೈತಾನ ಮೇಲೆ ಹೋರಾಟ ಮಾಡಲು, ಅಥವಾ ಸೈತಾನನ ಅನೇಕ ಅನುಯಾಯಿಗಳು ನಮಗೆ ಇವತ್ತು ಟೀಕೆ ಮಾಡ್ತಿರ್ಬೋದು, ಅಥವಾ ಭಯ ಹುಟ್ಟಿಸ್ತಿರ್ಬೋದು, ಅಥವಾ ಪ್ರಾಣ ಬೆದರಿಕೆ ಆಗ್ತಿರ್ಬೋದು, ಬೇರೆ ಬೇರೆ ತೊಂದರೆಗಳಿಗೆ ನಮ್ಮನ್ನು ಗುರಿ ಮಾಡ್ತಿರ್ಬೋದು. ಆದರೆ ಕರ್ತನ ಅದರಲ್ಲಿ ಹೇಳ್ತಾನೆ, ಗಾಡ್ is for us, ದೇವರು ನಮಗೋಸ್ಕರ ಹೋರಾಟ ಮಾಡುವ ಆತನಾಗಿದ್ದಾನೆ. ಕರ್ತ ಅಂತ ಯೇಸು ಕ್ರಿಸ್ತನು ನಮಗೋಸ್ಕರ ಹೋರಾಟ ಮಾಡುವ ಆತನಾಗಿದ್ದಾನೆ. ಆ ಮಾತನ್ನೇ ಯೋಹಾನನಿಗೆ ಆತನೇ ಹೇಳ್ತಾನೆ. ಅದಕ್ಕೋಸ್ಕರ ಕೊನೆಗೆ ಬರುವ ನೋಡ್ತೇವೆ, ಲೂಕನ ಸುವಾರ್ತೆ ಎರಡನೇ ಅಧ್ಯಾಯ ಹತ್ತು ಹನ್ನೊಂದರಲ್ಲಿ ದೇವದೂತರು ಬಂದು ಕುರುಬರಿಗೆ ಹೇಳಿದ್ರು, ನಿಮ್ಗೆ ಒಂದು ಮಹಾಶುಭ ಸಮಾಚಾರವನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಕುರುಬರಿಗೆ ಬಂದಿದ್ದು, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷ ಉಂಟು ಶುಭ ಸಮಾಚಾರವನ್ನು ನಿಮಗೆ ತಿಳಿಸ್ತೇನೆ. ಏನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವಂತಹ ಕ್ರಿಸ್ತನೇ. ಹೆದರಬೇಡ್ರಿ, ನಿಮಗೋಸ್ಕರ ರಕ್ಷಕನು ಹುಟ್ಟಿದ್ದಾನೆ. ಆ ರಕ್ಷಣೆ ಕುರುಬರು ನೋಡಿದ್ರು. ಆದರೆ ಒಂದಾನೊಂದು ದಿವಸ ಅವರು ನಂಬಿರುವಂತಹ ಕರ್ತನು ವೈರಿಗಳ ಕೈಗೆ ಸಿಕ್ಕಿ ಅಥವಾ ವಶಕ್ಕೆ ಒಪ್ಪಿಸಲ್ಪಟ್ಟು ಶಿಲುಬೆ ಮೇಲೆ ಮರಣವನ್ನು ಹೊಂದಿದನು. ಮರಣ ಹೊಂದಿದ ಮೇಲೆ ಅವರು ಆಯಿತು, ನಮ್ಮ ಗತಿ ಮುಗಿದೋಯ್ತು, ಏನಾಗುತ್ತೋ ಭಯದಿಂದ. ಅದನ್ನೇ ಯೋಹಾನ ಇಪ್ಪತ್ತೊಂದು ನೋಡ್ತೇವೆ, ಭಯದಿಂದ ಅವರು ಯೋಧರ ಭಯದಿಂದ ಬಾಗಿಲು ಕಿಟಕಿಯನ್ನು ಮುಚ್ಚಿಕೊಂಡು ಅವಿತುಕೊಂಡಿದ್ರು. ಏನೇ ನೋಡ್ತೇವೆ, ಇವತ್ತು ಕೂಡ ಅನೇಕರು ನಾವು ಮರಣ ಹೊಂದಿದಾಗ ನಾವು ನೋಡ್ತೇವೆ, ಆ ಸತ್ತ ದೇಹದ ಹತ್ತಿರ ಬಂದು ಅನೇಕರು ಮಾತಾಡು ಮಾತಾಡು, ಇನ್ನೊಂದು ಸಾರಿ ಮಾತನಾಡು ಅಂತ ಹೇಳಿ ಅಳುವಂಥದ್ದು, ಗೋಳಾಟ ಮಾಡುವಂತ ನೋಡ್ತೇವೆ. ಹೇಗೂ ಅವರಿಂದ ಮಾತಾಡೋದು ಸಾಧ್ಯವಿಲ್ಲ. ಆದರೆ ಶಿಷ್ಯರು ಕೂಡ ಹಾಗೆ ಅಪೇಕ್ಷಿರ್ಬೋದು, ಗೋಳಾಟ ಮಾಡಿರ್ಬೋದು, ಮರಿಯಳು, ಮಾರ್ತಳು ಎಲ್ಲರೂ. ಆದರೆ ನಾವು ನೋಡ್ತೇವೆ, ಅವರೆಲ್ಲ ಮಾತಾಡು ಮಾತಾಡು ಮಾತಾಡಲಿಲ್ಲ. ಆದರೆ ಆತನು ಮರಣ ಹೊಂದದ್ದು, ಎಲ್ಲವೂ ತೀರಿತು ಅಂತ ಹೇಳಿ ಆತನು ತನ್ನ ಆತ್ಮನ ತಂದೆಯ ದೇವರಿಗೆ ಒಪ್ಪಿಸಿಕೊಟ್ಟು ಪ್ರಾಣವನ್ನು ಏನಂತಾರೆ ಒಪ್ಪಿಸಿಕೊಟ್ಟರು.
ಇನ್ನೇನು ಮಾತಾಡಕ್ಕೆ ಸಾಧ್ಯ ಇಲ್ಲ, ಮಾತಾಡುವಂತ ಅಪೇಕ್ಷೆ ಪಡ್ತದೆ. ಆದರೆ ಮೂರು ದಿವ ಮೂರು ಹಗಲು ಮೂರು ರಾತ್ರಿ ನಂತರ ಕರ್ತನು ತಿರುಗಿ ಮಾತನಾಡಿದನು. ಮರಿಯಳೇ ಎಂಬುದಾಗಿ ಕೂಗಿದನು. ಮರಿಯಳು ಆವಾಗ ಆತನ ಸ್ವರವನ್ನು ಕೇಳು, ರಬ್ಬೂನಿ ಎಂಬುದಾಗಿ ಆತನ ಹತ್ರ ಓಡಿ ಬಂದರು. ಕರ್ತನು ಎದ್ದು ಬಂದು ಮಾತನಾಡಿದನು. ನಂತರ ಶಿಷ್ಯರಿಗೂ ಕೂಡ ಮಾತನಾಡಿದನು. ತೋಮನಿಗೂ ಕೂಡ ಮಾತನಾಡ್ದ. ಶಿಷ್ಯರಿಗೆ ಮಾತಾಡ, ತೋಮನವೋ ನಾನು ಮುಟ್ಟಿ ನೋಡೋವರೆಗೂ ನಾನು ನಂಬುವುದಿಲ್ಲ ಅಂತ ಆತನು ಕೂಡ ಮಾತಾಡ್ದ. ಅದೇ ಕರ್ತನು ಇವತ್ತು ನಾವು ಓದಿರುವಂತಹ ವಾಕ್ಯದಲ್ಲಿ ಯೋಹಾನನಿಗೆ ಅನೇಕ ವರ್ಷಗಳ ನಂತರ ಪತ್ಮೋಸ್ ದ್ವೀಪದಲ್ಲಿ ಸೆರೆಯಾಳಾಗಿರುವಂತಹ ಯೋಹಾನನಿಗೂ ಅಂತ ಪರಿಸ್ಥಿತಿ ಕೂಡ ಕರ್ತನು ಪ್ರತ್ಯಕ್ಷವಾಗಿ ಹೇಳ್ದ, ಯೋಹಾನನೇ ಹೆದರಬೇಡ, ನಾನು ಜೀವಂತವಾಗಿದ್ದೇನೆ ಮಾತನಾಡ್ದೆ. ಇವತ್ತು ಆ ಕರ್ತನು ನಮ್ಮ ಪ್ರತಿಯೊಬ್ಬರು ಕೂಡ ಮಾತನಾಡ್ತಾ ಇದ್ದಾನೆ, ಮಾತಾಡ್ತಾನೆ. ಆದರೆ ನಾವು ಆತನನ್ನು ಹಾಗೆ ನಂಬಿ ಆತನನ್ನು ಹಿಂಬಾಲಿಸ್ತಿದ್ದೇವ. ಭರವಸೆಯಿಂದ ಆತನ ಹತ್ರ ಬರೋಣ. ನಮ್ಮ ಕರ್ತನ ಸಾತೊಳಗಿದ್ದೇ ಬಂದಿದ್ದಾನೆ, ಭಯಪಡಬೇಡ, ಹೆದರಬೇಡ ಅನ್ನುವಂಥ ಮಾತು ಆತನು ನಮಗೆ ಆಶ್ವಾಸನೆ ನೀಡುವ ಆತನಾಗಿದ್ದಾನೆ. ಅದು ಅಪ್ಪಣೆ ಕೂಡ ಅಂತ ತಿಳಿದುಕೊಂಡು ನಾವು ಆತನ ಭರವಸೆಯಲ್ಲಿ ಸಮಾಧಾನದಿಂದಲೂ ಶಾಂತಚಿತ್ತರಾಗಿಯೂ ನಮಗೆ ಒಪ್ಪಿಸಿಕೊಟ್ಟಿರುವಂತಹ ಮಾರ್ಗದಲ್ಲಿ ಓಟವನ್ನು ನಾವು ಸ್ಥಿರಚಿತ್ತವಾಗಿ ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಮ್ಮ ದೃಷ್ಟಿನಿಟ್ಟು ನಾವು ಓಟವನ್ನು ಮುಂದುವರಿಸ.